ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಹಾಗೂ ನೌಕರರ ಎಲ್ಲಾ ವೃಂದ ಸಂಘಟನೆ ಮತ್ತು ಗ್ರಾಮ ಪಂಚಾಯಿತಿ ಮತ್ತು ಒಕ್ಕೂಟ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಆರ್ಡಿಪಿಆರ್ ಕುಟುಂಬದ ಸದಸ್ಯರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಹೋರಾಟವನ್ನ ಪ್ರತಿ ಜಿಲ್ಲೆಯಲ್ಲಿ ನಡೆಸಿ ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಧರಣಿ ಸತ್ಯಾಗ್ರಹ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿದರು.
Shri C S Ullagaddi secretary ಅವರ ಮರಣ ಹೊಂದಿದ ನಿಮಿತ್ತ ಮೌನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮೌನಾಚರಣೆ ಸ್ಟಾರ್ಟ್. ಎಲ್ಲರಿಗೂ ತುಂಬ ಧನ್ಯವಾದ. ಈ ಮೌನಾಚರಣೆಯಿಂದ ಎಲ್ಲರೂ ಏನು ಉಳ್ಳಾಗಡ್ಡಿಯವರ ಚಿರಶಾಂತಿಗಾಗಿ ಏನು ಪ್ರಾರ್ಥನೆ ಮಾಡಿದಿರಿ, ಆ ಚಿರಶಾಂತಿ ಉಳ್ಳಾಗಡ್ಡಿಯವರಿಗೆ ದೊರಕಲಿ ಅಂತ ತಮ್ಮೆಲ್ಲರ ಪರವಾಗಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಬಗ್ಗೆ ಇಲ್ಲಿ ನಾವು ಆ, ಕೇಳಬೇಕಾಗಿದೆ. ಸೊ ಹಾಗಾಗಿ ಈ ಒಂದು ಈ ಕೆಬಿನಲ್ಲಿ ನಿರ್ದೇಶಿಸಿರುವಂತಹ ಏನ್ ನಮ್ಮ ಬಿಲ್ ಇದೆ, ಅದನ್ನು ನಾವು ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಎಲ್ಲದೂ ಕೂಡ ಬರೀ ಒಂದು ದಿನಕ್ಕೆ ಲೇಟ್ ಆದ್ರೆ ಒಂದು ಹತ್ತು ಲಕ್ಷ ಬಿಲ್ ಐತೆ ಅಂತ ಹೇಳಿದ್ರೆ ಹನ್ನೊಂದು ಲಕ್ಷ ಬಿಲ್ ಮಾಡಿ ಕಳಿಸ್ತಾರೆ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ಖಾತೆಯಲ್ಲಿ ಉಳಿದಂತ ಏನು ಉಳಿದಂತ ಅನುದಾನ ಇಪ್ಪತ್ತು ಲಕ್ಷ ಇದ್ರೆ ಇಪ್ಪತ್ತು ಲಕ್ಷಕ್ಕೆ ಒಂದು ಬಿಲ್ ಅನ್ನು ರೆಡಿ ಮಾಡಿ ಕಳಿಸುವಂತ ವ್ಯವಸ್ಥೆ ಜಾರಿಯಾಗಿದೆ. ಸೊ ಅದನ್ನು ನಾವು ಪ್ರತಿಭಟಿಸಬೇಕಾಗಿದೆ. ಅದರಲ್ಲಿ ಉಳಿದಂತ ಅನುದಾನವನ್ನು ನಾವಿವತ್ತು ಗ್ರಾಮ ಪಂಚಾಯಿತಿಯ ಒಂದು ಅಭಿವೃದ್ಧಿಗೋಸ್ಕರ ಬಳಸಿಕೊಳ್ಳುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕಾಗಿದೆ.
ಏನೇ ಬರಲಿ, ಏನೇ ಬರಲಿ,
ಒಕ್ಕೂರಿನ ಒಂದು ಸಂದೇಶ ಆಗಬೇಕಾಗಿದೆ. ಇದು ನಮ್ಮ ಪ್ರತಿಭಟನೆ ಅನ್ನೋದು. ಈ ಪ್ರತಿಭಟನೆ ನಮ್ಮ ಬೇಡಿಕೆಗಳನ್ನು ಈಡೇರಿರುವವರೆಗೂ ನಾವು ಈ ಒಂದು ಪ್ರತಿಭಟನೆಯನ್ನು ಕೈ ಬಿಡಲ್ಲ ಅಂತೇಳಿ ಎಲ್ಲರಿಗೂ ಕೂಡ ಮನವರಿಕೆ ಆಗುವಂಗೆ ನಾನಿಲ್ಲಿ ನಿರ್ದೇಶನ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಈ ಒಂದು ಪ್ರತಿಭಟನೆ ಇಲ್ಲಿಗೆ ಮುಕ್ತಾಯ ಆಗಲ್ಲ, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಈ ಪ್ರತಿಭಟನೆ ಮುಂದುವರಿಯುತ್ತೆ ಅಂತ ಹೇಳ್ತಾ ಈ
ಜಿಲ್ಲಾಧ್ಯಕ್ಷರಾದ ಪುಷ್ಪಾವತಿ ಮೇದಾರ ಅವರು Raw News Kannada ಮಾತನಾಡಿ, ನಮ್ಮ ಬೇಡಿಕೆ ಈಡೇರುವರೆಗೆ ನಿರಂತರವಾಗಿ ಹೋರಾಟ ನಡೆಸುತ್ತೇವೆ ಎಂದು ಹೇಳಿದರು.
ಈ ಹೋರಾಟವನ್ನ ಈಗಾಗಲೇ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿತ್ತು. ಅಲ್ಲಿ ಜನಸಾಗರ ಕೂಡಿ ಎರಡು ದಿನದ ಪ್ರತಿಭಟನೆಯನ್ನ ಅತಿ ಹುಮ್ಮಸ್ಸಿನಿಂದ ಮಾಡಿದ್ರು. ಅದೇ ಆ ಪ್ರತಿಭಟನೆಯನ್ನ ನಾವು ಜಿಲ್ಲಾ ಹಂತವಾರು ಮಾಡ್ಬೇಕಂತ ಹೇಳಿ ರಾಜ್ಯಾಧ್ಯಕ್ಷರು ಎಲ್ಲಾ ಒಕ್ಕೂಟದ ನಮ್ಮ ಸದಸ್ಯರ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ರಾಜ್ಯಾಧ್ಯಕ್ಷರು ಹಾಗೂ ಎಲ್ಲಾ ವೃಂದ ಸಂಘದ ರಾಜ್ಯಾಧ್ಯಕ್ಷರು ತೀರ್ಮಾನ ತೆಗೆದುಕೊಂಡದ ಮೇರೆಗೆ ಇವತ್ತಿನ ದಿನ ನಾವು ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಸದ ನಮ್ಮ ಎಲ್ಲಾ ವೃಂದ ಸಂಘ ಹಾಗೂ ರಾಜ್ಯ ಸದಸ್ಯರ ಒಕ್ಕೂಟದ ಎಲ್ಲಾ ಬೇಡಿಕೆಗಳು ಈಡೇರುವ ಸಲುವಾಗಿ ಅನಿರ್ದಿಷ್ಟಾವಧಿ ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟಾವಧಿ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಅದೇ ನಿಮಿತ್ತವಾಗಿ ಇವತ್ತಿನ ದಿನ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ನಾವು ಈ ವೇದಿಕೆಯನ್ನ ಸೃಷ್ಟಿ ಮಾಡಿ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಅದೆಲ್ಲ ಸುಳ್ಳು ಸುದ್ದಿ ಸರ್. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಹೇಳಿಕೆ ಕೊಟ್ಟ ಪ್ರಕಾರನೇ ಈ ಪ್ರತಿಭಟನೆ ನಡೆದೈತಿ. ಈಗಾಗಲೇ ತಾವು ನೋಡ್ತಿದ್ದೀರಿ ಜನಸಾಗರವನ್ನ ನಮ್ಮ ಜಿಲ್ಲೆಯಲ್ಲಿ. ಯಾವುದೇ ಎಲ್ಲಾ ಸುಳ್ಳು ಸುದ್ದಿ ವದಂತಿಗಳು ಈ ಪ್ರತಿಭಟನೆಯನ್ನ ದಿಕ್ಕು ತಪ್ಪಿಸುವಂತ ಆ ವೇದಿಕೆಯನ್ನ ಇಲಾಖೆನೂ ಮಾಡ್ತಿರ್ಬೋದು, ಸರ್ಕಾರನು ಮಾಡ್ತಿರ್ಬೋದು, ನಮ್ಮ ನಮ್ಮಲ್ಲಿರುವಂತ ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡ್- ಮಾಡ್ತಿರ್ಬೋದು. ಆದ್ರೆ ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಅನಿರ್ದಿಷ್ಟಾವಧಿ ಹೋರಾಟ ಸತತವಾಗಿ ರಾಜ್ಯದ ರಾಜ್ಯ ರಾಜ್ಯ ವೃಂದವಾಗಿ ರಾಜ್ಯಾದ್ಯಂತ ಈ ಪ್ರತಿಭಟನೆ ನಡೀತಾ ಇದೆ ಸರ್. ಇದಕ್ಕೆ ನಾವು ಪಟಿ ಕಟಿಬದ್ಧರಾಗಿ ನಿಂತಿದ್ದೀವಿ. ಆ ಭರವಸೆ ಕೂಡ ಇದೆ ಸರ್. ಆದ್ರೆ ಬೇಡಿಕೆ ಆದೇಶವಾಗಬೇಕೇ ವಿನಃ ಮಾತುಗಳಾಗಬಾರ್ದು. ಈಗಾಗಲೇ ಮಾತುಗಳಾಗಿ ನಾವು ಹಿಂದೆ ತಕೊಂಡೆ ಹಿಂದೆ ತೆಗೆದಿದ್ದಾರೆ. ಆ ಬೇಡಿಕೆಗಳು ಇವತ್ತಿನವರೆಗೂ ಮಾತುಗಳಾಗಿ ಉಳಿದಿದ್ದಾವ, ಯಾವ ಬೇಡಿಕೆ ಈಡೇರಿಲ್ಲ. ಎಲ್ಲಾ ಬೇಡಿಕೆಗಳು ಈಡೇರುವವರೆಗೂ, ಎಲ್ಲಾ ವೃಂದ ಸಂಘದ್ದು ಮತ್ತು ಸದಸ್ಯರ ಒಕ್ಕೂಟದ ಬೇಡಿಕೆಗಳು ಈಡೇರುವವರೆಗೂ ಈ ಹೋರಾಟ ಮುಂದುವರಿತೈತೆ. ಇಲ್ಲ ಸರ್, ಈ ನಮ್ಮ ಬೇಡಿಕೆ ನಮ್ಮ ಈಡೇರುವವರೆಗೂ ಈ ಅನಿರ್ದಿಷ್ಟಾವಧಿ ಎಲ್ಲಾ ಸೇವೆಗಳನ್ನು ಬಂದ್ಪಡಿಸಿ ಈಗಾಗಲೇ ಇದೆ, ಅದು ಮುಂದುವರಿತಾನೆ ಹೋಗುತ್ತದೆ ಸರ್. ನನ್ನ ಹೆಸರು ಪುಷ್ಪವತಿ ಮೇದಾರ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಪುಷ್ಪ ಜಿಲ್ಲಾಧ್ಯಕ್ಷ.
ಮಹಾ ಒಕ್ಕೂಟದ ಉಪಾಧ್ಯಕ್ಷರಾದ ಗುರು ಪಾಟೀಲ್ ಮಾತನಾಡಿ, ನಮ್ಮ ಇಪ್ಪತ್ತೆಂಟು ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕೆಂದು ಆಗ್ರಹಿಸಿದರು.
ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ ಹಾಗೂ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ವೃಂದ ಸಂಘಗಳ ನೇತೃತ್ವದಲ್ಲಿ ಎರಡು ದಿನಗಳ ಕಾಲ ಬೆಂಗಳೂರಿನ ಫ್ರೀಡಂ ಪಾರ್ಟಿನ ಪಾರ್ಕಿನಲ್ಲಿ ಅನಿರ್ದಿಷ್ಟವಾದ ಹೋರಾಟವನ್ನ ಮಾಡಿ, ಆ ಹೋರಾಟವನ್ನ ನಾವಿವತ್ತ ಜಿಲ್ಲಾ ಹಂತಕ್ಕೆ, ನಂತರ ತಾಲೂಕಾ ಹಂತಕ್ಕೆ, ನಂತರ ಪಂಚಾಯತಿ ಹಂತಕ್ಕೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡಿ ಎರಡು ದಿನ ಫ್ರೀಡಂ ಪಾರ್ಕ್ ಅನ್ನು ಮುಗಿಸಿ ಇವತ್ತ ಧಾರವಾಡದ ಜಿಲ್ಲಾ ಪಂಚಾಯತಿಯ ಸಭಾಂಗಣದಲ್ಲಿ ಬಂದು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಗ್ರಾಮ ಪಂಚಾಯಿತಿ ಸದಸ್ಯರ ಒಟ್ಟು ಇಪ್ಪತ್ತೆಂಟು ಬೇಡಿಕೆಗಳನ್ನ ಈಡೇರಿಸಬೇಕು ಹಾಗೂ ನಮ್ಮ ವೃಂದ ಸಂಘಗಳ ಎಲ್ಲ ಅಧಿಕಾರಿಗಳ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರಕ್ಕೆ ಒಂದು ಬಿಟ್ಟು ಮೂರು ನಾಲ್ಕು ಸಲ ನಾವು ಮನವಿಯನ್ನು ಮಾಡ್ಕೊಂಡಿದ್ವಿ. ಆ ಮನವಿಗೂ ಸಹಿತ ಸರ್ಕಾರ ಸ್ಪಂದಿಸದೇ ಇರುವ ಕಾರಣಕ್ಕೆ ಅನಿರ್ದಿಷ್ಟವಾದ ಈ ಸತ್ಯಾಗ್ರಹವನ್ನು ನಾವು ಮಾಡಬೇಕಾಗಿದೆ. ಗುರು ಪಾಟೀಲ್ ಅಂತೇಳಿ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ಉಪಾಧ್ಯಕ್ಷ, ಜಿಲ್ಲೆಯ ಉಪಾಧ್ಯಕ್ಷ.
ಈಗ ನಾಲ್ಕನೇ ತಾರೀಕಿಂದ ಈಗಾಗಲೇ ಬೆಂಗಳೂರಲ್ಲಿ ಈ ಗ್ರಾಮ ಪಂಚಾಯತಿ ನೌಕರರ ಒಕ್ಕೂಟ ಏನ ಹೋರಾಟವನ್ನು ಮಾಡ್ಕೊಂತ ಬರ್ತಿದೆ, ನ್ಯಾಯಯುತವಾದ ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ಹೋರಾಟವನ್ನು ಮಾಡ್ತಾ ಬರ್ತಾ ಇದೆ. ಈಗಾಗಲೇ ನಾವು ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿ ಮತ್ತು ಅಧ್ಯಕ್ಷರುಗಳಾಗಿ ಇವರ ಕಾರ್ಯವೈಖರಿಗಳನ್ನ ವೀಕ್ಷಿಸ್ತಾ ವೀಕ್ಷಿಸ್ತಾ ಬಂದಾಗ ಸಾಕಷ್ಟು ಕೆಲಸದ ಒತ್ತಡವನ್ನ ಗ್ರಾಮ ಪಂಚಾಯತಿ ನೌಕರರು ಅನುಭವಿಸ್ತಾ ಇದ್ದಾರೆ. ಯಾಕಂದ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಿಟ್ಟ ಎಲ್ಲಾ ಡಿಪಾರ್ಟ್ಮೆಂಟ್ ಕೆಲಸಗಳನ್ನ ಈಗಾಗಲೇ ಗ್ರಾಮ ಪಂಚಾಯತಿ ನೌಕರರಿಗೆ ಈ ಜಿಲ್ಲಾಡಳಿತ ಮತ್ತು ಈ ಸರ್ಕಾರ ನೀಡ್ತಾ ಬಂದಿದೆ. ಅದರಿಂದ ಅವರಿಗೆ ಬಹಳಷ್ಟು ಮಾನಸಿಕವಾದ ಕಿರಿಕಿರಿ ಆಗ್ತಾ ಇದೆ. ಅಲ್ಲದೆ ಪ್ರತಿದಿನ ಎರಡರಿಂದ ಮೂರು ಗೂಗಲ್ ಮೀಟ್ಗಳನ್ನ ಮಾಡ್ತಾ ಇರ್ತಾರೆ ಮೇಲಿನ ಮೇಲಧಿಕಾರಿಗಳು. ಅದು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಮಾಡ್ಲಿಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಅಧಿಕಾರಿಗಳಿಗೆ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳಿಗೂ ಕೂಡ ಯಾವುದೇ ಪಂಚಾಯತಿಯಲ್ಲಿ ಕೆಲಸಗಳನ್ನ ಮಾಡಿಸ್ಕೋಬೇಕಂದ್ರ ಗ್ರಾಮ ಪಂಚಾಯತಿ ಬಹಳ ಕಷ್ಟದ ಕೆಲಸ ಆಗಿದೆ. ಅದಲ್ಲದೆ ಕೇರಳ ಮಾದರಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ವೇತನವನ್ನ ನೀಡುವಂತ ಕೆಲಸವನ್ನ ಕೂಡ ಸರ್ಕಾರ ಮಾಡಬೇಕು. ಈಗಾಗಲೇ ಗ್ರಾಮ ಪಂಚಾಯತಿ ನೌಕರರಿಗೆ ಅಷ್ಟೇ ಅಲ್ಲದೆ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಕೂಡ ಅಷ್ಟೇ ಕೆಲಸದ ಒತ್ತಡ ಮತ್ತು ಯಾವುದೇ ಅನುದಾನಗಳ ಕೊರತೆ. ಯಾಕಂದ್ರೆ ಇವತ್ತು ನಾವು ಗ್ರಾಮ ಮಟ್ಟದಲ್ಲಿ ಈ ನಗರಗಳನ್ನ ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಬಹಳ ಕಷ್ಟ ಐತಿ. ಈಗಾಗಲೇ ಅನುದಾನಗಳ ಬಹಳಷ್ಟು ಕಡಿತ ಆಗ್ತಾ ಇವೆ. ಯಾವುದೇ ಅನುದಾನಗಳು ಗ್ರಾಮ ಪಂಚಾಯತಿಗೆ ಮುಟ್ತಾ ಇಲ್ಲ. ಮುಟ್ಟಿದ್ರು ಕೂಡ ಗ್ರಾಮ ಪಂಚಾಯತಿಯಲ್ಲಿ ಜಿ ಎಸ್ ಟಿ ಅನ್ನುವ ಒಂದು ದೊಡ್ಡ ಭೂತವನ್ನು ನಮ್ಮನ್ನ ಗ್ರಾಮ ಪಂಚಾಯತಿಯನ್ನು ಕಾಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ನಮ್ಗೊಂದು ಕೋಟಿ ರೂಪಾಯಿ ಕೊಟ್ರಂದ್ರೆ ಅನುದಾನನ ಹದಿನೆಂಟು ಲಕ್ಷ ಜಿ ಎಸ್ ಟಿ ರೂಪದಲ್ಲಿ ಹೋಗ್ತಾ ಇದೆ. ಮತ್ತೆ ಅಂತ ಇಂತ ಎಲ್ಲ ಕೂಡ ನಮ್ಗ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇದೆಲ್ಲ ಮುಂದಿನ ದಿನಗಳಲ್ಲಿ ಇವತ್ತು ಇವತ್ತು ಏನ್ ಬೇಡಿಕೆ ಮಾ ಇಟ್ಟು ಹೋರಾಟ ಮಾಡ್ತಾ ಇದಾರೆ, ಇದಕ್ಕೆ ಗ್ರಾಮ ಪಂಚಾಯತಿ ಎಲ್ಲಾ ಸಿಬ್ಬಂದಿಗೆ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸದಾಕಾಲ ನಾವು ಅವ್ರಿಗೆ ಬೆಂಬಲವಾಗಿ ನಿಲ್ತೇವೆ. ಈ ಹೋರಾಟ ಯಶಸ್ವಿ ಆಗೋದು ಆಗೋವರೆಗೆ ನಾವು ನಿರಂತರವಾಗಿ ಹೋರಾಟದಲ್ಲಿ ಮುಂದುವರಿಸಿ ಈ ಹೋರಾಟವನ್ನ ಗೆದ್ದ ಇಲ್ಲಿಂದ ಎದ್ದು ಹೋಗ್ತೇವೆ ಅಂತ ಹೇಳ್ತಾ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನ ಈ ಅಧಿಕಾರಿಗಳಿಗೆ ಕೊಡ್ತಿರುವಂತ ಕಿರುಕುಳವನ್ನ ತತ್ಕ್ಷಣ ನಿಲ್ಲಿಸಬೇಕು ಮತ್ತು ಏನ ಅನುದಾನಗಳನ್ನು ಕೂಡ ಉತ್ತಮ ರೀತಿಯಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಒದಗಿಸಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಇದೇನಾದ್ರೂ ಇವತ್ತ ಈ ಹೋರಾಟವನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗುವ ಸರ್ಕಾರ ಅನುವು ಮಾಡಿಕೊಟ್ರೆ ಈ ಗ್ರಾಮಗಳ ಹದಗೆಟ್ಟು ಪ್ರತಿಯೊಂದರಲ್ಲೂ ಕೂಡ ಪ್ರಾರಂಭ ಆಗ್ತತಿ. ಅದನ್ನ ಪ್ರಾರಂಭ ಆಗ್ಲಿಕ್ಕೆ ಸರ್ಕಾರ ಅನುವು ಮಾಡಿಕೊಡದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೆಚ್ಚಿನ ರೀತಿಯಲ್ಲಿ ಅನುದಾನಗಳನ್ನ ಕೊಟ್ಟು ಗ್ರಾಮ ಪಂಚಾಯತಿ ನೌಕರರ ಕ್ಷೇಮಾಭಿವೃದ್ಧಿಯನ್ನ ಸದಾಕಾಲ ತಮ್ಮನೆ ಮಕ್ಕಳು ಅಂತ ತಿಳ್ಕೊಂಡು ಕೆಲಸವನ್ನ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತೇವೆ. ಬೇಡಿಕೆ ಮತ್ತು ಕೋರಿಕೆ ಏನಿಲ್ಲ, ಆಗ್ರಹ ಪಡಿಸ್ತೀವಿ. ನೀವು ಇದನ್ನ ಮಾಡಿ. ಗ್ರಾಮ ಪಂಚಾಯತಿಲಿ ಸಿಕ್ಕಾಪಟ್ಟೆ ಕೆಲಸದ ಒತ್ತಡ ಇದೆ, ಆದ್ರೆ ಯಾವುದೇ ಸಿಬ್ಬಂದಿಗಳನ್ನ ನೇಮಕ ಮಾಡ್ತಾ ಇಲ್ಲ. ಸಿಬ್ಬಂದಿಗಳು ಹೆಚ್ಚಿನ ಸಿಬ್ಬಂದಿಗಳನ್ನ ಕೊಟ್ರೆ ಕೆಲಸ ಮಾಡ್ಬೋದು. ನಾವು ಕೆಲಸ ಮಾಡಕ್ ಗ್ರಾಮ ಪಂಚಾಯತಿ ಅವ್ರು ಯಾವಾಗೂ ಒಲ್ಲೆ ಅನ್ನೋದಿಲ್ಲ. ಆದ್ರ ಕೆಲಸ ಆಗ್ಬೇಕಂದ್ರ ಅಷ್ಟೇ ತರ ಕೆಲಸಗಾರರು ಇರ್ಬೇಕು. ಕೆಲಸಗಾರರು ಕಡಿಮೆ ಇಟ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಇದ್ ಮಾಡ್ತಾ ಇದಾರೆ, ಕೆಲಸವನ್ನು ಕೊಡ್ತಾ ಇದಾರೆ. ಕೆಲಸಗಾರನ ನೇಮಕವನ್ನು ಮಾಡ್ಬೇಕು. ಅದೇ ರೀತಿ ಇಂಜಿನಿಯರ್ಗಳು ಏನ್ ನಾವು ಎಸ್ಟಿಮೇಟ್ಗಳು ಮಾಡ್ತಾ ಇದ್ದೇವೆ ಗ್ರಾಮ ಪಂಚಾಯತ್ಗಳಲ್ಲಿ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಇಂಜಿನಿಯರ್ಗಳನ್ನ ಒದಗಿಸಿಕೊಡ್ಬೇಕು. ಅದೇ ರೀತಿ ಇವಾಗ ಮೆಟೀರಿಯಲ್ ಬಿಲ್ಗಳು ಬಹಳಷ್ಟು ಪೆಂಡಿಂಗ್ ಉಳಿತಾ ಇದಾವೆ. ಯಾಕಂದ್ರೆ ಯಾವುದೇ ಕೆಲಸಗಳನ್ನ ಮಾಡಿದ್ರೆ ಮೆಟೀರಿಯಲ್ ಬಿಲ್ ಆಗಲ್ಲ. ಆ ಬಿಲ್ಗಳು ಆಗ್ಲಿಕ್ಕೆ ಆಗ್ಲಿಕ್ಕೆ ಏನೇನೈತಿ ಸರ್ಕಾರ ಮಟ್ಟದಲ್ಲಿ ಕೆಲಸಗಳನ್ನ ಮಾಡ್ಬೇಕು. ಮತ್ತೆ ಎಲ್ಲಾ ಇವತ್ತೇನ್ ಫಲಾನುಭವಿಗಳು ಏನ ಇವತ್ತ ಪಂಚಾಯತಿಲಿ ಏನೇನ ಸೌಕರ್ಯಗಳನ್ನ ಪಡಿತಾರೆ ಅವ್ರ ಬಿಲ್ಗಳು ಒದಗಿಸ್ಲಿಕ್ಕೆ ಕೂಡ ಸರ್ಕಾರ ಮುಂದಾಗಬೇಕು. ಇದು ಇದನ್ನೇನಾದ್ರೂ ಮುಂದೆ ಆಗದೇ ಇದ್ರೆ ಇವತ್ತು ನಾವು ಅನಿರ್ದಿಷ್ಟಾವಧಿ ಹಾಗೆ ಸಮಾಧಾನಕರವಾಗಿ ಹೋರಾಟವನ್ನು ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಉಗ್ರ ರೂಪದ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ನನ್ನ ಹೆಸರು ಮಡಿವಾಳಪ್ಪ ಬೆಳವಲ್ದ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಯಜಮಾನರು ನಾವು. ಅದಲ್ಲದೆ ತಾಲೂಕು ರೈತ ಸಂಘದ ಅಧ್ಯಕ್ಷರು.
ನನ್ನ ಹೆಸರು ಮಹಾಬಲೇಶ್ವರ್ ಕೋರ್ಕೊಪ್ಪ ಅಂತೇಳಿ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ, ಪುಡಕಲಗಟ್ಟಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯ ಮತ್ತು ಜಿಲ್ಲಾ ಸದಸ್ಯರ ಮಹಾ ಒಕ್ಕೂಟದ ಸದಸ್ಯ. ಆ ಪುಡಕಲಕಟ್ಟಿ ಗ್ರಾಮ ಪಂಚಾಯತ್ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ ಹಲವಾರು ಬೇಡಿಕೆಗಳದಾವ. ನಮ್ಮ ಇಪ್ಪತ್ತೆಂಟು ಬೇಡಿಕೆಗಳದಾವ. ಇಪ್ಪತ್ತೆಂಟು ಬೇಡಿಕೆಗಳು ಇನ್ನೂರಿಗೆ ಯಾವ ಈಡೇರ್ತಾ ಇಲ್ಲ. ನಾವು ಹಲವಾರು ದಿನಗಳಿಂದ ಇದನ್ನ ಹೋರಾಟ ಮಾಡ್ಕೊಂತ ಬಂದಿದ್ದೇವೆ. ಯಾವುದೇ ತರದಂತದ ಸ್ಪಂದನೆ ಸಿಗ್ತಿಲ್ಲ ನಮಗೆ. ಹಿಂದೊಮ್ಮೆ ಹೋರಾಟ ಮಾಡಿದಾಗ, ಫ್ರೀಡಂ ಪಾರ್ಕ್ನಾಗ ಹೋರಾಟ ಮಾಡಿದಾಗ, ಆದ್ರೆ ಸರ್ಕಾರದಿಂದ ಒಂದು ಮಾತ್ರ ನಮ್ಗೆ ಸಿಕ್ಕಿದೆ. ಯಾಕಂತಂದ್ರೆ ಈಗ ಕೇರಳ ಮಾದರಿ, ಕೇರಳ ರಾಜ್ಯದೊಳಗ ಈಗ ಕೇರಳ ರಾಜ್ಯದೊಳಗ ಪಂಚಾಯತಿ ಹೆಂಗೈತಪ್ಪ ಅಂತಂದ್ರೆ ಅಧ್ಯಕ್ಷರಿಗೆ ಇರೋದ ಇರುವಂತದ್ದು ಎಮ್ ಎಲ್ ಎಗಳಿಗೆ ಏನಿದೆಯಲ್ಲ ಆ ತರನಂತಂಥದ್ದು ಪಂಚಾಯತಿ ಮಟ್ಟದೊಳಗದೆ. ಈ ಪಂಚಾಯತಿ ಮಟ್ಟಪ್ಪ ಅಂತಂದ್ರೆ ಎಮ್ ಎಲ್ ಎ ಎಂ ಪಿಗಳಕ್ಕಿಂತನೂ ಹೆಚ್ಚಿನ ಕೆಲಸ ಮಾಡ್ತೇವೆ ನಾವು. ಯಾಕಂತಂದ್ರೆ ಸ್ಥಳೀಯವಾಗಿ ಜನರಿಗೆ ಸಿಗ್ಬೇಕಾದವ್ರು ನಾವು. ಹಾ ನಮ್ಗೆ ಇಲ್ಲಿವರೆಗೆ ನಮ್ಮ ಪಂಚಾಯತಿ ಒಳಗೆ ನಾವು ಏನೋ ಒಂದು ಕೆಲಸ ಕಾರ್ಯಗಳು ಮಾಡ್ಬೇಕತ್ತೀರ ನಿಧಿ ಒಂದ್ರಾಗ ಮಾಡ್ರಿ ಅಂತ ಅಂತಾರ. ನಿಧಿ ಒಂದ್ ಅಂತಂದ್ರೆ ನಮ್ಮ ಗ್ರಾಮದೊಳಗ ಆಗುದಿಲ್ಲ. ಆ ಇದ್ರೊಳಗ ನಾವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಬೇಕಂತಂದ್ರೆ ಸಿಗುದಿಲ್ಲ. ಈ ಮಳೆಮಾರದಿಂದೊಳಗ ನಮ್ಮ ಹೊಲಗಳ ದಾರಿ ಸಿಕ್ಕಾಪಟ್ಟಿ ಕೆಟ್ಟಿರ್ತಾವ. ಅವಕ್ಕೊಂದು ಮಣ್ಣು ಬಿಡ್ಬೇಕಂತಂದ್ರು ನಮ್ಮ ಕಡೆ ಅನುದಾನ ಇರುದಿಲ್ಲ. ಅದಕ್ಕಾಗಿ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ನಾವು ಒತ್ತಾಯಪೂರ್ವಕವಾಗಿ ಕೇಳೋದೇನಂತಂದ್ರೆ ಆದಷ್ಟ ಅನುದಾನಗಳನ್ನ ಪಂಚಾಯತಿ ಹಣ ಪಂಚಾಯತಿಗೆ ಬಿಡುಗಡೆ ಮಾಡ್ಬೇಕು. ಪಂಚಾಯತಿಗೆ ಬರ ಇರ್ತಕ್ಕಂಥ ಸೌಲಭ್ಯಗಳನ್ನ ಈಗ ಜನಪ್ರತಿನಿಧಿಗಳಿಗೆ ಸಿಗೋರು ನಾವೇ ಹೆಚ್ಚಿಗೆ. ಅದಕ್ಕೆ ಜನಪ್ರತಿನಿಧಿಗಳು ನಮ್ಮನ್ನ ಯಾವುದೇ ರೀತಿಯಂತ್ರ ಅವಹೇಳನಕಾರಿಯಾಗಿ ನೋಡಿದ ಹಂಗ ಕೆಲಸ ಕಾರ್ಯಗಳನ್ನ ಎಲ್ಲ ಬದಿಗಿಟ್ಟು ನಾವು ಎಲ್ಲ ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ತಾವು ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವ್ರು ಮಾಡಿಕೊಡ್ಬೇಕಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಬೇಡಿಕೆಗಳು ಯಾವುವು ನಿಮ್ಮ ಬೇಡಿಕೆಗಳು ಯಾವುವು?
ಏನ್ರಿ ಈಗ ಕೇರಳ ರಾಜ್ಯದೊಳಗೆ ಹೆಂಗೈತ್ರಿ, ಈಗ ಅಧ್ಯಕ್ಷರಿಗೆ ಎಷ್ಟು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಐತ್ರಿ. ಹಾ ಉಪಾಧ್ಯಕ್ಷರಿಗೆ ಎಷ್ಟೈತ್ರಿ? ಹದಿನೈದು ಸಾವಿರ ಐತ್ರಿ. ಸದಸ್ಯರಿಗೆ ಹತ್ತು ಸಾವಿರ ಐತಿ. ಅದೇ ತರನಾಗಿ ಮತ್ತೆ ಅವ್ರಿಗೆ ಒಂದು ಅಧ್ಯಕ್ಷರಿಗೆ ಕಾರ್ ಗಾಡಿ ಇದೆ. ಅದೇ ತರನಾಗಿ ನಮ್ಮ ರಾಜ್ಯದೊಳಗೂ ಮಾಡ್ಬೇಕಂತೇಳಿ ಈ ಮುಖಾಂತರ ನಾನು ಕೇಳ್ಕೊಂತೇನೆ.
ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈಗಾಗಲೇ ನಮ್ಮ ರಾಜ್ಯ ನೌಕರ ಸಂಘ ನಮ್ಮ ಅಡಿಪು ಇಲಾಖೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ನಮ್ಮ ಸ್ಟ್ರೈಕಿ ಒಗ್ಗಟ್ಟು ಈಗಾಗಲೇ ನಮ್ಮ ಬೆಂಗಳೂರಿಗೆ ಚಲೋ ಅಂತೇಳಿ ಒಂದು ಚಳವಳಿ ಮುಖಾಂತರ ಅಲ್ಲಿ ಒಂದು ಸ್ಟ್ರೈಕ್ ಅನ್ನು ಮಾಡಿದ್ವಿ. ಅಲ್ಲಿ ಇತ್ಯರ್ಥವಾಗಿದ್ದರಿಂದ ಈಗ ಆಯಾ ಜಿಲ್ಲಾ ಮಟ್ಟದಲ್ಲಿ ಆಯಾ ಜಿಲ್ಲಾ ಅಧ್ಯಕ್ಷರಿಗೆ ನೇಮಕ ಮಾಡಿ ಆಯಾ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಸ್ಟ್ರೈಕ್ ಅನ್ನ ಮುಂದುವರಿಸಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಬಿಲ್ ಕಲೆಕ್ಟರ್ಸ್, ಆಮೇಲೆ ನಮ್ಮ ಎಲ್ಲ ಸೆಕ್ರೆಟರಿ ಅವರು, ಆಮೇಲೆ ಗ್ರೇಡ್ ಒನ್ ಸೆಕ್ರೆಟರಿ, ಎಲ್ಲ ನಮ್ಮ ಗ್ರಾಮೀಣಾಭಿವೃದ್ಧಿ ಅಭಿವೃದ್ಧಿ ಪಂಚಾಯತ್ ರಾಜ್ಯ ಇಲಾಖೆಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ಎಲ್ಲ ಬೆಂಬಲವನ್ನು ಸೂಚಿಸಿದ್ದಾರೆ. ಅದೇ ರೀತಿಯಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಪ್ರಾಬ್ಲಮ್ ಸರ್ ತಮಗೆ?
ನಮ್ಮ ಬೇಡಿಕೆ ಪಟ್ಟಿಗಳನ್ನು ಮಾಡಿಟ್ಟಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು. ಆ ಬೇಡಿಕೆ ಈಡೇರೋವರೆಗೂ ನಾವು ಇದು ಸ್ಟ್ರೈಕ್ ಅನ್ನು ಮುಂದುವರಿಸ್ತೀವಿ ಅಂತ ಹೇಳಿ.
ತಮ್ಮ ಹೆಸರು?
ಪರಶುರಾಮ್ ಕೌಲೂರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಮೊಮ್ಮಿಗಟ್ಟಿ.
ಯಾವತ್ತು ಕರ್ನಾಟಕ ಸರ್ಕಾರದ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ವಿಷಯಗಳನ್ನು ಈಗಾಗಲೇ ನಾವು ದಿನಾಂಕದಂದು ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಜರುಗಿತು. ನಂತರವೇ ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು ಹೇಳುವ ಮಾಡೋದು ಬೇಡ, ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡಬೇಕಂತ ನಿರ್ಧಾರವನ್ನು ಹಾಕಿಕೊಂಡಿದ್ದೀವಿ. ಏಕಪ್ಪ ಅಂದ್ರೆ ಅಲ್ಲಿ ನಾವು ರಾಜ್ಯದಲ್ಲಿ ಮಾಡೋದ್ರಿಂದ ನಮ್ಗೆ ಅನೇಕ ಒಂದು ತೊಂದರೆ ಆಗುತ್ತದೆ. ಅಷ್ಟೇ ಪ್ರಕಾರ ಊಟದ ವ್ಯವಸ್ಥೆಯಲ್ಲಿ ಮಾಡೋದು ಬೇಡ ಅಂತ ಇಟ್ಕೊಂಡು ಒಂದು ನಿರ್ಧಾರ ಮಾಡಿಕೊಂಡು ಇಲ್ಲಿ ನಮ್ಮ ಜಿಲ್ಲಾದಲ್ಲಿ ಹಿಡ್ಕೊಳ್ಳೋಣ, ಮನೆಗೆದ್ದು ಮಾರಿಗೆ ಬೇಕಾದ ಸಲುವಾಗಿ ನಮ್ಮ ಜಿಲ್ಲಾದಲ್ಲೇ ಹಿಡ್ಕೊಳ್ಳೋಣ. ನಮ್ಮ ಮುಖ್ಯ ಕಾರ್ಮಿಕ ಅಧಿಕಾರಿಗಳನ್ನ, ಈ ಡಿ ಎಸ್ ಒಗಳನ್ನ ಇಲ್ಲಿ ಹಿಡ್ಕೊಂಡು ಇಲ್ಲಿ ವ್ಯವಹಾರ ಮಾಡ್ಕೊಂಡು ಅಲ್ಲಿ ಅವ್ರನ್ನ ಬೆಂಗಳೂರು ಕಳ್ಸೋಣ ಅಂತ ಇಟ್ಕೊಂಡು ಆ ವಿಷಯಗಳನ್ನ ಮಾತಾಡ್ಕೊಂಡು, ಯಾಕಂದ್ರೆ ಇಲ್ಲಿ ಇವ್ರು ಕೈ ಬಿಡೋದು ಮತ್ತೆ ಅವ್ರು ಹಿಡಿಯೋದು ಅಂದ್ರೆ ಬೇಡ ಅಂತ ಇಟ್ಕೊಂಡು ಇವ್ರನ್ನ ಇಲ್ಲಿ ಹಿಡ್ಕೊಳ್ಳೋದು, ಮುಖ್ಯ ಕಾರ್ಮಿಕ ಅಧಿಕಾರಿನ ಹಿಡ್ಕೋಬೇಕು, ಆಮೇಲೆ ಉಪ ಕಾರ್ಮಿಕರು ಹಿಡ್ಕೋಬೇಕು, ಇಲ್ಲಿ ಸ- ಆಮೇಲೆ ತಾಲೂಕು ಕಾರ್ಮಿಕ ಅಧಿಕಾರಿನ ಹಿಡ್ಕೋಬೇಕು. ಈ ರೀತಿ ಮಾಡ್ಕೊಂಡು ಬೆಂಗಳೂರು ಮಟ್ಟ ಹೋಗೋಣ ಅಂತ ತಿಳ್ಕೊಂಡು ಈ ನಿರ್ಧಾರವನ್ನು ಹಮ್ಮಿಕೊಂಡು ಮತ್ತೆ ಒಳ್ಳೆ ನಾವು ಬ- ಬೆಂಗಳೂರಿಂದ ಇಲ್ಲಿ ಬಂದೀವಿ ನಾವು. ಅದ್ರ ಸಲುವಾಗಿ ನಿರಂತರವಾಗಿ ನಮ್ಮ ಇರ್ತಕ್ಕಂಥದ್ದು ಆ, ಹನ್ನೊಂದು ಸಂಘಗಳಿದಾವೆ. ಆ ಸಂಘ ಇರ್ತಕ್ಕಂಥದ್ದು ಆ ಸಂಘಗಳು ಒಂದು ಹತ್ತು ಹತ್ತು ಬೇಡಿಕೆಗಳು. ಆ ಬೇಡಿಕೆಗಳೊಳಗೆ ಎರಡರ ಬೇಡಿಕೆಗಳನ್ನ ಈಡೇರಬೇಕು ಅಂತ ತಿಳ್ಕೊಂಡು ಹನ್ನೊಂದು ಸಂಘಗಳು ಹನ್ನೊಂದರ ಇಪ್ಪತ್ತೆರಡು ನಮ್ಮ ಆದ್ರ ಅನುಕೂಲತೆ ಆಗತ್ತ ಅಂತ ತಿಳ್ಕೊಂಡು ಮಾಡೋದು. ನನ್ನ ಹೆಸರು ಉಮೇಶ್ ಗೌಡ, ತಂದೆ ಚಿದಾನಂದ ಗೌಡ, ತುಪ್ಪದಗೌಡ, ಗ್ರಾಮ ಪಂಚಾಯತಿ ಕಂಡೋಳಿ ಪಿ ಡಿ ಪ್ರಭಾರಿ.
ಎಲ್ಲಾ ಗ್ರಾಮ ಪಂಚಾಯತ್ ಪಿಡಿಒಗಳು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ಸಾವಿರಾರು ಜನರು ಪಾಲ್ಗೊಂಡಿದ್ದರು.